Geo technical work.
ಯಾವ್ದು ವರ್ಕ್ ಇದು?
Geo technical work.
Geo technical.
ಇಲ್ಲಿ ಗ್ಲಾಸಿಂದು ಬ್ರಿಡ್ಜ್ ಆಗುತ್ತೆ.
ಬ್ರಿಡ್ಜ್. ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೇಳಬೇಕಪ್ಪ ಅಂದ್ರೆ ನಾ ಎಲ್ಲಿದ್ದನಪ್ಪ ಅಂದ್ರೆ ಇವತ್ತ ತಂತೆ ಚಿಕ್ಕದನು. ತಂತೆ ಚಿಕ್ಕ ಅಂದ್ರೆ ನಮ್ಮ ಫಾಲ್ಸ್ ಊರ ರೈಟ್ ಸೈಡ್ ಆಕೈತಿ, ತಂತೆ ಚಿಕ್ಕ ಲೆಫ್ಟ್ ಸೈಡ್ ಆಕೈತಿ. ನಾ ಇರೋದ ಆಲ್ರೆಡಿ ಇವಾಗ ಲೆಫ್ಟ್ ಸೈಡ್ ಅದನು ತಂತೆ ಚಿಕ್ಕ ಅಂತ ಹೇಳಿ. ಇಲ್ಲೊಂದು ಸಣ್ಣದ ಊರು ಐತೆ. ಈ ಸಣ್ಣದ ಊರು ಎಷ್ಟೈತ್ಲ ಅಷ್ಟ ಫುಲ್ ಗಿಚ್ ಐತೆ ಹೇಳಬೇಕಪ್ಪ ಅಂದ್ರೆ. ಇವಾಗ ನಾನು ನಿಮ್ಗೆ ವಿಡಿಯೋ ಶೂಟ್ ಪೂರ್ಣ ಮಾಡಿ ಈ ವಿಡಿಯೋದಾಗ ನಾನು ನಿಮ್ಗೆ ಫುಲ್ ವಿಡಿಯೋ ತೋರಿಸ್ನು. ವಿಡಿಯೋ ಸ್ಟಾರ್ಟಿಂಗ್ನಿಂದ ಎಂಡಿಂಗ್ವರೆಗೂ ನೋಡ್ರಿ, ಮಾಡೋದನ್ನ ಮರಿಬೇಡ್ರ ಅಂತ ಹೇಳ್ತಾನೆ. ಈ ವಿಡಿಯೋ ಪೂರ್ಣ ನೋಡ್ರಿ. ಸೊ ಇವಾಗ ನೋಡ್ರಿ, ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಿ. ಔಟ್ ಸೈಡ್ ಪೀಪಲ್ಸ್ ಯಾರ್ಯಾರ ಫಾಲ್ಸ್ ನೋಡಕ್ಕೆ ಬರ್ತಾರಲ್ಲ, ಅವ್ರ ಸಂಬಂಧ ಅವ್ರಿಗಾಗಿ ಒಂದು ಮಾತು ಹೇಳ್ತೇನೆ ರೀ. ಒಂದ್ ವೇಳೆ ನೀವು ಏನಾದ್ರು ಫಾಲ್ಸ್ ನೋಡಕ್ ಬಂದಿರಪ್ಪ ಅಂದ್ರ, ಸೊ ದೂರ ನಿಂತ್ಕೊಂಡ್ಬಿಟ್ಟು ಫಾಲ್ಸ್ ನೋಡ್ರಿ, ನಿಮ್ಮ ನಿಮ್ಮ ಮನೆಗಳಿಗೆ ನೀವು ಹೋಗ್ರಿ ಅಂತ ಹೇಳಕ್ ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರ ಇಲ್ಲಿ ಅಂಗಲ್ ಕೂಡ ಹಾಕಿದಾರ. ಎಂಗಲ್ ಸಮೇತ ಸೈಡ್ ಇಲ್ಲಿ ತಂತಿ ಕೂಡ ಹಾಕಿದಾರ. ಯಾಕೆ ಹಾಕಿದಾರಪ್ಪ ಅಂದ್ರ ಮುಂದೆ ಹೋಗಿ ನಿಮಗೆ ಏನೋ ಪ್ರಾಬ್ಲಮ್ ಆಗಬಾರ್ದು ಅನ್ನೋ ಸಂಬಂಧ, ನಿಮ್ಮ ಸೇಫ್ಟಿ ಸಂಬಂಧ ಆಲ್ರೆಡಿ ಇಲ್ಲಿ ತಂತಿ ಹಾಕಿದಾರ. ಸೊ ಯಾವತ್ತು ಎಲ್ಲಾದ್ರೂ ನೀವು ಹೋದ್ರ ಅಂತ ಹೇಳಿರಿ, ಈ ರೀತಿ ಏನಾದರೂ ಎಂಗಲ್ ಹಾಕಿ ಮತ್ತು ತಂತಿ ಏನಾದರೂ ಬಡ್ದಿರಪ್ಪ ಅಂದ್ರ ಯಾವತ್ತು ಮುಂದೆ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ಡೇಂಜರ್ ಪ್ಲೇಸ್ ಇರ್ತಾವ. ಸೊ ಬನ್ರಿ, ಫಾಲ್ಸ್ ನೋಡ್ರಿ, ಸೇಫಾಗಿ ನಿಮ್ಮ ನಿಮ್ಮ ಮನೆಗಳಿಗೆ ನೀವು ಹೋಗ್ರಿ. ಇವಾಗ ನಾನು ನಿಮ್ಗೆ ತೋರ್ಸೋದ ವಿಡಿಯೋ ಇನ್ನೂ ತುಂಬ ಬಾಕಿ ಐತ್ರಿ. ಬನ್ರಿ, ನಾನು ನಿಮ್ಗೆ ತೋರ್ಸ್ನು. ಆರ್ನು ಇಲ್ಲಿ ನೋಡ್ರಿ, ಕೆಳಗಡೆ ಹೋಗಿದಾರ ಅವ್ರ. ಇಲ್ಲಿ ನೋಡ್ರಿ, ಜನ ತಳಗ್ ಹೋಗ್ಯಾರ. ಅಲ್ಲಿ ಎಂಗಲ್ ಐತ್ರಿ, ಅಲ್ಲಿ ಎಂಗಲ್ ಐತ್ರಿ. ಎಂಗಲ್ ಸೈಡ ಇದನ್ನ ತಂತಿ ಕೂಡ ಹಾಕಿದಾರೆ. ಅವನ ಆಲ್ರೆಡಿ ಇಲ್ಲಿ ಕಟ್ ಕೂಡ ಮಾಡಿದಾರೆ. ಯಾರು ಮಾಡಿದಾರ ಅನ್ನೋದು ನಮಗೂ ಕೂಡ ಗೊತ್ತಲ್ಲ. ಬಟ್ ನೀವು ಏನಾದ್ರು ಈ ವಿಡಿಯೋ ನೋಡತ್ತಿದ್ರ, ಬಟ್ ಎಂಗಲ್ ಹಾಕಿ ತಂತಿ ಕೂಡ ಏನಾದ್ರು ಹಾಕಿದ್ರಪ್ಪ ಅಂದ್ರ, ಈಗ ಬಂದಿರೋ ಪಬ್ಲಿಕ್ ಏನ್ ಮಾಡತ್ತಲ್ಲ, ಈ ರೀತಿ ನೀವು ಮಾಡ್ಬೇಡ್ರಿ. ಯಾಕೆ ಮಾಡ್ಬೇಡ್ರಿಪ್ಪ ಅಂದ್ರ, ನಾನ್ ನಿಮ್ಗೆ ಯಾಕೆ ಹೇಳತ್ತಪ್ಪ ಅಂದ್ರ, ನಿಮ್ ಸೇಫ್ಟಿಗಾಗಿ ನಾ ಹೇಳ್ತೇನೆ. ಹೆಂಗ್ ಬಂದಿರ್ತೀರಿ ಹಂಗ ಸುಮ್ನೆ ಬಂದ್ಬಿಟ್ಟು ವ್ಯೂ ನೋಡ್ರಿ, ಫೋಟೋ ತಕೋರಿ, ವಿಡಿಯೋ ಮಾಡ್ಕೊರಿ, ನಿಮ್ಮ ನಿಮ್ಮ ಮನೆಗಳಿಗೆ ನೀವು ಹೋಗ್ರಿ. ಬನ್ರಿ, ವ್ಯೂ ನೋಡ್ರಿ, ಫಾಲ್ಸ್ ಫೋಟೋ ತಕೋರಿ ಅಥವಾ ವಿಡಿಯೋ ಮಾಡ್ಕೊರಿ, ಅದ್ ನಿಮಗ್ ಬಿಟ್ಟಿದ್ದ. ನನಗೇನು ಹೇಳ್ಬೇಕಂತ ಅನ್ಸಿತ್ತು ಅದನ್ನ ಹೇಳಿದ್ನು. ಸೊ ಆಲ್ಮೋಸ್ಟ್ ಇನ್ನೊಂದು ವಿಡಿಯೋ ಬಾಕಿ ಐತೆ, ಆ ವಿಡಿಯೋ ನಾನು ನಿಮ್ಗೆ ತೋರಿಸ್ತೀನಿ. ಸರ್, ಏನಾಗತೈತಿಲ್ರಿ?
ಇಲ್ಲಿ ಗ್ಲಾಸಿಂದು ಬ್ರಿಡ್ಜ್ ಆಗುತ್ತೆ.
ಬ್ರಿಡ್ಜ್ ರೀ. ಸರ್, ಇನ್ನೂ ಎಷ್ಟು ವರ್ಷ ಆಗುತ್ತೆ?
2 ವರ್ಷ.
2 ವರ್ಷ. ಇವಾಗ ಸ್ಟಾರ್ಟ್ ಆಗೈತ್ರಿ ವರ್ಕ್ ನಿಮ್ದು. ನಿಮ್ಮ ಹೆಸರು?
ವಿಜಯ್.
ವಿಜಯ್. ಯಾವ ಊರ?
ಬೆಂಗಳೂರು.
ಬ್ಯಾಂಗ್ಳೂರ್. ಅಪ್ಪ ಅಂದ್ರೆ ಇವಾಗ ನೋಡ್ರಿ, ನನ್ನ ಬ್ಯಾಕ್ ಸೈಡ್ ಒಂದು ವರ್ಕ್ ಸ್ಟಾರ್ಟ್ ಆಗೈತೆ. ಇಲ್ಲಿ ನಮ್ಮ ಫಾಲ್ಸ್ದಾಗ ಗಾಜಿನ ಬ್ರಿಡ್ಜ್ ಆಗತೈತೆ ಅಂತ.
ಅದ್ರದ್ದು ವರ್ಕ್ ಈಗ ಸ್ಟಾರ್ಟ್ ಆಗಿದೆ. 15 ಡೇಸ್ ಆಯ್ತು ಅದ್ರ ವರ್ಕ್ ಸ್ಟಾರ್ಟ್ ಆಗಿ. ಬಟ್ ಅವರು 2 ಇಯರ್ಸ್ ಟೈಮಿಂಗ್ ಕೊಟ್ಟರು. ನನಗಂತೂ ಏನು ಗೊತ್ತಿಲ್ಲ, ಅವ್ರು ಮಾಡ್ತಾರೋ 2 ಇಯರ್ಸ್ ಒಳಗೆ ಏನು ಮಾಡಂಗಿಲ್ಲ, ನನಗೆ ಅದ್ರ ಬಗ್ಗೆ ಜಾಸ್ತಿ ನಾಲೆಜ್ ಇಲ್ಲ. ಬಟ್ 2 ಇಯರ್ಸ್ವರೆಗೂ ನೀವು ಕೂಡ ವೇಟ್ ಮಾಡ್ರಿ, ನಾನು ಕೂಡ ವೇಟ್ ಮಾಡ್ತೀನಿ. ಇವಾಗ ನೋಡ್ರಿ, ಇದನ್ನ ಅವರೆಲ್ಲ ಶಾಂಪಲ್ ತಗೊಂಡಾರೆ. ಇದು ಶಾಂಪಲ್, ಇದು ಸ್ಯಾಂಪಲ್ ತಗೊಂಡ್ಬಿಟ್ಟು ಏನ್ ಮಾಡ್ತಾರ ಅಂತ ನನಗೆ ಗೊತ್ತಿಲ್ರಿ. ಸರ್ ಹೇಳ್ತಾರ. ಸರ್, ಅದು ಶಾಂಪಲ್ ತಗೊಂಡ್ ಏನ್ ಮಾಡ್ತೀರಿ?
ಇದು ಲ್ಯಾಬಿಗೆ ಕಳಿಸ್ತೀವಿ ಟೆಸ್ಟಿಂಗ್.
ಲ್ಯಾಬಿಗೆ ಕಳ್ಸಿರಾ? ಎಲ್ಲಿ, ಬೆಂಗಳೂರು ಕಳ್ಸಿರಾ? ಬೆಂಗಳೂರು ಕಳ್ಸಿದ ಆದ್ಮೇಲೆ ಏನ್ ಮಾಡ್ತೀರಾ ಸರ್ ನೀವು?
ಅದೇ ಇದು ಏನಂದ್ರೆ ಇದು ಕಟ್ತೀವಲ್ಲ, ಕಾಲಮ್ ಹಾಕ್ತೀವಲ್ಲ, ಅದು SPC.
SPC. ಓ, ಮತ್ತೆ ನಿಮ್ಮದು ವರ್ಕ್ ಯಾವಾಗ ಸ್ಟಾರ್ಟ್ ಆಗುತ್ತೆ?
ವರ್ಕಿನ ಗೊತ್ತಿಲ್ಲ ಸ್ಟಾರ್ಟ್ ಆಗೋದು.
ಗೊತ್ತಿಲ್ಲ. ಇವಾಗ ಜಸ್ಟ್ ನಿಮ್ಮದು ಒಂದು ಸ್ಯಾಂಪಲ್ ಹೋಗ್ತಾ ಇದೆ.
ಬರೀ ಶಾಂಪಲ್.
ಆ ಬ್ರಿಡ್ಜ್ ಇದು ಒಂದು ಕಟ್ಬೇಕಂತ ಹೇಳಿ ಒಂದು ಸ್ಯಾಂಪಲ್ ತಗೊಂಡು ಹೋಗ್ತಾ ಇದ್ದೀರಾ.
ಅದೇ ಟ್ರಯಲ್ ಬೋರ್ ಮಾಡ್ತೀವಿ.
ಓಕೆ, ಅದೆಲ್ಲ ಆದ್ಮೇಲೆ ನೀವು ಬ್ರಿಡ್ಜ್ ಕಟ್ಟೋದು ಸ್ಟಾರ್ಟ್ ಆಗದಾ? so ಯಾವ್ದು ವರ್ಕ್ ಇದು?
Geo technical work. Geo technical work.
Geo technical work ಅಂತ ಇದ್ರು ಸರ್ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಇವಾಗ ಹೇಳ್ಬೇಕಪ್ಪ ಅಂದ್ರೆ ಇವಾಗ ಸ್ಯಾಂಪಲ್ ತಗೊಂಡಾರೆ. ಸ್ಯಾಂಪಲ್ ತಗೊಂಡ್ಬಿಟ್ಟು ಇವರು ಬೆಂಗಳೂರು ಕಳಿಸ್ತಾರೆ. ಅದಾದ್ಮೇಲೆ ಬ್ರಿಡ್ಜ್ ಕಟ್ಟೋದು ಅದ್ರ ಮುಂದೆ ವರ್ಕ್ ಸ್ಟಾರ್ಟ್ ಆಗುತ್ತೆ ಅಂತ ಸರ್ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಯಾವಾಗ ರೆಡಿ ಆಗತ್ತೆ. ಸೊ ಆಲ್ಮೋಸ್ಟ್ ಇನ್ನೊಂದು ವಿಡಿಯೋ ಬಾಕಿ ಐತೆ, ಆ ವಿಡಿಯೋ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಒಂದು ಸ್ಮಾಲ್ ಐಬಿ ಐತೆ, ಅದಕ್ಕೆ ನಾವು ಐಬಿ ಅಂತ. ಅದಕ್ಕೆ ಇನ್ನೊಂದು ಏನು ಹೆಸರಲ್ಲಿ ಕರೀತಾರಪ್ಪ ಅಂದ್ರ ಅದಕ್ಕೆ ಗೆಸ್ಟ್ ಹೌಸ್ ಅಂತ. ಅದನ್ನ ನಾನು ನಿಮ್ಗೆ ಗೆಸ್ಟ್ ಹೌಸ್ ತೋರಿಸ್ತೇನ್ರಿ, ಬನ್ರಿ. ಪೂರಾ ಹಾಳು ಬಿದ್ದೈತೆ, ಇವಾಗ ತೋರ್ಸ್ಕೊಂಡ್ ಬನ್ರಿ. ಇದ ಐಬಿ. ಇದಕ್ಕೆ ಕೆಲವೊಂದ್ ಜನ ಐಬಿ ಕೂಡ ಅಂತಾರೋ, ಗೆಸ್ಟ್ ಹೌಸ್ ಅಂತಾರ್ರಿ. ಸೊ ಇದು ನೋಡ್ರಿ, ಇದು ಹಾಲ್ ಐತೆ. ಇಲ್ಲಿ ನೋಡ್ರಿ, ಹಾಲ್ ಐತಿ, ಇಷ್ಟು ದೊಡ್ಡ ಹಾಲ್. ಇದು ಒಂದೇ ಹಾಲ್. ಎರಡನೇ ಹಾಲ್ ನಾನು ನಿಮ್ಗೆ ತೋರ್ಸ್ಕೊಂಡ್ ಬನ್ನಿ. ಇದು ಎರಡನೇ ಹಾಲ್ ಅದ. ಹೇಳ್ಬೇಕು ಅಂದ್ರೆ ಆಕ್ಚುಲಿ ಇದು ಬಿಗ್ ಸೈಜ್ ಹಾಲ್ ಐತೆ. ಇಲ್ಲೂ ಕೂಡ ಕೆಲವೊಂದು ಟೈಮ್ದಾಗ ಒಂದು ಟೇಬಲ್ಗಳು ಹಾಕೊಂಡ್ಬಿಟ್ಟು ಇಲ್ಲಿ ಟೀ ಕುಡಿಯೋದಾಗ್ಲಿ, ಸೊ ಬ್ರೇಕ್ಫಾಸ್ಟ್ ಮಾಡೋದಾಗ್ಲಿ ಎಲ್ಲ ಮಾಡ್ತಿದ್ರು. ಕಿಚನ್ ರೂಮ್ ಎಲ್ಲಿ ಐತೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೇನೆ ರೀ ಇವಾಗ. ಜಸ್ಟ್ ಬನ್ರಿ, ನಾ ಕಿಚನ್ ರೂಮ್ ಎಲ್ಲಿ ಐತೆ ಅನ್ನೋದು ನಾನು ನಿಮ್ಗೆ ಇವಾಗ ತೋರ್ಸ್ತೇನೆ ರೀ. ಇವಾಗ ನೋಡ್ರಿ, ಕಿಚನ್ ರೂಮ್ ಒಳಗಡೆ ನಾ ಎಂಟ್ರಿ ಆಗಿದ್ದೇನೆ ರೀ. ಜಸ್ಟ್ ಇವಾಗ ತೋರ್ಸನ್ರಿ ನೋಡ್ರಿ. ಆಲ್ರೆಡಿ ನಾ ಇವಾಗ ಕಿಚನ್ ರೂಮ್ ಒಳಗಡೆ ಬಂದನ್ರಿ ನೋಡ್ರಿ. ಇದ ಕಿಚನ್ ರೂಮ್ ಇದು. ಎಲ್ಲ ಸಾಮಾನು ಇಡ್ತಿದ್ರು ಅಲ್ಲೇ. ಹೊಸ್ರು ಒಲೆ, ಒಲಿದ ಹೋಗಿ ಹಿಂಗೆ ಮ್ಯಾಲ ಹೋಗ್ತಿದ್ರು, ಹಿಂಗೆ ಸ್ಟ್ರೇಟಾಗಿ ಮ್ಯಾಲ ಹೋಗ್ತಿದ್ರು ಮೇಲೆ. ಬನ್ರಿ, ನಾನು ನಿಮ್ಗೆ ತೋರ್ಸಿ. ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೆ, ನಾನು ನಿಮ್ಗೆ ಕಿಚನ್ ರೂಮ್ ತೋರ್ಸೋಣ ಅಂತ ಹೇಳಿ. ಕಿಚನ್ ರೂಮ್ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದಾಯ್ತು. ಬನ್ರಿ. ಒಂದು ಟೈಮಿದಾಗ ನಾವು ಇದು ಗೆಸ್ಟ್ ಹೌಸ್ ಒಳಗಡೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿದ್ದು. ಸೊ ನಮಗೆ ಡ್ಯಾನ್ಸ್ ಯಾರು ಕಲಿಸ್ತಿರಪ್ಪ ಅಂದ್ರ ವಿನು ಸರ್ ಮತ್ತು ಚೈತನ್ ಸರ್ ಅಂತ ಇಬ್ರು ಸರ್ ಇದ್ರು, ಅವ್ರು ನಮಗೆ ಡ್ಯಾನ್ಸ್ ಕಲ್ಸಿದ್ರು. ಇವಾಗ ಅವರ ಈಗ ಬೇರೆ ಬೇರೆ ಕಡೆ ಜಾಬ್ ಮಾಡತ್ತಾರ. ಒನ್ ಟೈಮ್ದಾಗ ನಾವು ಸಣ್ಣಾಗಿದ್ದಾಗ ಇಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕ್ಕೆ ಬರ್ತಿದ್ರಿ. ಹೇಳ್ಬೇಕಪ್ಪ ಅಂದ್ರೆ ಇಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕ್ಕಿಂತ ಮುಂಚೆ ಏನು ಮಾಡ್ತಿದ್ದು ಗೊತ್ತೈತ್ರಿ? ಸಣ್ಣ ಗಿಡ ಇರ್ತಾರಲ್ಲ ರೀ, ಅವನ್ನೆಲ್ಲ ಕಿತ್ತ ಕಿತ್ತ ಇಲ್ಲೆಲ್ಲ ಕಸ ಹೊಡಿತಿದ್ವು. ಎಲ್ಲ ಕಸ ಹೊಡೆದು ಫಸ್ಟ್ ಕ್ಲಾಸ್ ರೀ. ಕಸ ಹೊಡೆದ ಇದನ್ನೆಲ್ಲ ಒಂದು ಮೂಲಿಗೆ ಗೊಳೆ ಮಾಡಿ ಅದನ್ನೆಲ್ಲ ಹೊರಗೆ ತೆಗೆದು ಒಗಿತಿದ್ವು. ಹೊರಗೆ ತೆಗೆದು ಹೋಗೋದು. ಆಮೇಲೆ ಇದನ್ನೆಲ್ಲ ನೀರು ಹಾಕಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಡ್ಯಾನ್ಸ್ ನಾವು ಪ್ರಾಕ್ಟೀಸ್ ಮಾಡ್ಬೇಕಪ್ಪ ಅಂದ್ರೆ ಒಂದು ತಿಂಗಳು ತಗೋತಿದ್ವು. ಫ್ರೀಯಾಗಿ ನಮಗೆ ಡ್ಯಾನ್ಸ್ ಕಲಿಸ್ತಿದ್ರು ಅವ್ರು ಆಗಿನ ಮೂಮೆಂಟ್ದಾಗ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇರೋದು. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಎಲ್ಲಕ್ಕಿಂತ ಹೆಚ್ಚದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಏನಾದರೂ ಬೇರೆ ಆಗಿ ತೊಗೊಂಬರ್ತಾನೋ, ಅಲ್ಲಿವರೆಗೂ ವೇಟ್ ಮಾಡ್ರಿ. ಎಲ್ಲಿಗೂ ನಮಸ್ಕಾರ, ಓಕೆ, ಬಾಯ್.